ನಾವು ನಿತ್ಯ ಹೇಳುವ ಶ್ಲೋಕಗಳು. ಮೊದಲನೇದು ಲಕ್ಷ್ಮೀ ಪ್ರಾರ್ಥನೆ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಈ ಶ್ಲೋಕದ ಅರ್ಥ, ಎಲ್ಲ ಮಂಗಳಕರವಾದ ಹಾಗೂ ಭಕ್ತರ ಇಚ್ಛಾರ್ಥಗಳನ್ನು ಪೂರೈಸುವ ನಿನಗೆ ನಮಸ್ಕಾರಗಳು. ಶರಣ್ಯೇ ತ್ರಯಂಬಕೆ ಗೌರಿ ಅಂದರೆ ಮೂರು ಕಣ್ಣುಗಳನ್ನು ಹೊಂದಿದ ಆ ಶಿವನ ಪತ್ನಿಯಾದ ಗೌರಿಗೆ ನನ್ನ ನಮನಗಳು, ನನ್ನ ನಮಸ್ಕಾರಗಳು ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ನಂತರ ರಾಮ ಪ್ರಾರ್ಥನೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಹೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಹೇ ನಮಃ. ಈ ಶ್ಲೋಕದ ಅರ್ಥ, ರಾಮನಿಗೆ ರಾಮಭದ್ರಾಯ ಎಂದು ಕೂಡ ಕರೆಯುತ್ತಾರೆ. ಹಾಗೆ ರಾಮನು ಚಂದ್ರನಂತಹ ಮುಖವುಳ್ಳ ಕಾರಣ ರಾಮಚಂದ್ರಾಯ ಎಂದು, ರಘುವಂಶದ ಅಧಿಪತಿಗೆ, ಸೀತೆಯ ಪತಿಯಾದ ರಾಮನಿಗೆ ನನ್ನ ನಮಸ್ಕಾರಗಳು ಎಂದು ಹೇಳುತ್ತಾ ರಾಮನ ಶ್ಲೋಕವನ್ನು ಹೇಳಬೇಕು. ನಂತರದ ಶ್ಲೋಕ ನವಗ್ರಹ ಮಂತ್ರ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಈ ರೀತಿಯಾಗಿ ನವಗ್ರಹಗಳ ಹೆಸರನ್ನು ನೆನೆಯುತ್ತಾ ಈ ನವಗ್ರಹ ಮಂತ್ರವನ್ನು ಹೇಳಬೇಕು. ಸರಸ್ವತಿ ಪ್ರಾರ್ಥನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ.
ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ ಬುದ್ಧಿಂಚ ದೇಹಿ ಮೇ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ ಬುದ್ಧಿಂಚ ದೇಹಿ ಮೇ. ಈ ಶ್ಲೋಕದ ಅರ್ಥ, ಕಾಶ್ಮೀರದಲ್ಲಿ ನೆಲೆಸಿರುವ ಶಾರದಾ ದೇವಿಗೆ ನನ್ನ ನಮಸ್ಕಾರಗಳು. ನನಗೆ ವಿದ್ಯೆಯನ್ನು ಜ್ಞಾನವನ್ನು ದಯಪಾಲಿಸು ಎಂದು ನಿನ್ನಲ್ಲಿ ನಾನು ನಿತ್ಯವೂ ಕೂಡ ಪ್ರಾರ್ಥಿಸಿಕೊಳ್ಳುತ್ತೇನೆ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ.